ಕಾಲೇಜಿನ ಅಭಿವೃದ್ಧಿಯ ಏನೇನಾಗಬೇಕನ್ನೋದು ಚರ್ಚೆ ಆಗಿದೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಎರಡು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಈ ಸರಿದು. ಹೋದ ಸರಿ ಹಿಂದಿನ ಸಾಲ ಬೇರೆ ಆಗಿದ್ದು, ಅದನ್ನು ಈಗಾಗಲೇ ಕೊಠಡಿ ಬೇಕು, ಹತ್ತು ಕೊಠಡಿ ಅಂತ ಹೇಳಿದ್ದಾರೆ. ಈಗ ಎಂಟು ಕೊಠಡಿಗೆ ಆದ್ಯತೆ ಕೊಟ್ಟಿದ್ದೀವಿ. ಈಗ ಇನ್ನೂ ಹೆಚ್ಚುವರಿಯಾಗಿ ನಮಗೆ ಲೈಬ್ರರಿ ಬೇಕು, ಆಮೇಲೆ ಕಾಂಪೌಂಡು ವಾಲು ರೆಡಿ ಮಾಡಬೇಕು, ಆಟದ ಮೈದಾನ ಬೇಕು ಅಂತ ಕೇಳ್ತಿದ್ದಾರೆ. ಮತ್ತು ಇಲ್ಲಿ ಜಾಗ ಐದು ಐದು ಎಕರೆ ಜಾಗ ಇದೆ, ಇನ್ನು ಐದು ಎಕರೆ ಜಾಗ ಬೇಕು ಹೆಚ್ಚುವರಿ ಅಂತ ಕೇಳ್ತಾ ಇದ್ದಾರೆ. ಇದು ನಮ್ಮ ಜಾಗ ಅಲ್ಲ, ಇದು ತೋಟಗಾರಿಕೆ ಇಲಾಖೆಯ ಜಾಗ. ಅವ್ರ ಹತ್ರ ಮಾತಾಡಿ ನಾವನ್ನ ತೆಗೆದುಕೊಳ್ಬೇಕಾಯ್ತು, ಮಾಡ್ಬೋದು. ಹಿಂದೆ ಕಾಗೋಡು ಸಾಹೇಬರು ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಮಕ್ಕಳಿಗೆ ಕಂಪ್ಯೂಟ್ರು ಸ್ವಲ್ಪ ಸಮಸ್ಯೆ ಇದೆ. ಅದನ್ನು ಈಗಾಗಲೇ ನಾನೆಲ್ಲ ಇವ್ರ ಹತ್ರ ಹೇಳ್ತಾ ಇದ್ದೀನಿ, ಡಿ ಸಿ ಸಿ ಬ್ಯಾಂಕಿಗೆ, ಮಾರಿಕಾಂಬ ದೇವಸ್ಥಾನದವರಿಗೆ, ಸಿಗಂದೂರು ದೇವಸ್ಥಾನದವರಿಗೆ, ಯಾರ್ಯಾರಿಗೆ ಹೇಳಬೇಕು ಎಲ್ಲರಿಗೂ ಇವತ್ತು ಹೇಳ್ತಾ ಇದ್ದೀನಿ. ಇದನ್ನು ಮಾಡಿಕೊಡುವಂಥ ವ್ಯವಸ್ಥೆ ಆಗಬೇಕು. ಒಟ್ಟಿನಲ್ಲಿ ಇಲ್ಲಿ ಶಿಕ್ಷಣಕ್ಕೆ ಯಾವುದೇ ಪ ತೊಂದರೆ ಆಗಬಾರ್ದು, ಮಕ್ಕಳಿಗೆ ಎಲ್ಲ ಸೌಕರ್ಯ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ, ಖಂಡಿತ ಮಾಡ್ತೀವಿ.
ಎಷ್ಟು ಜನ ಮಕ್ಕಳಿದ್ದಾರೆ
ಸಾವಿರದ ಐವತ್ತು ಮಕ್ಕಳಿದ್ದಾರೆ.
ಸರ್?
ಸರ್, ಟೌನಿ ಟೌನಿಂದ ಹೋಗಿ ಬರಲಿಕ್ಕೆ ಬಸ್ಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಲೋಪ ಇದೆ ಅನ್ನೋ ಮಾತುಗಳು ವಿದ್ಯಾರ್ಥಿಗಳಿಂದ ಕೇಳಿ ಬರ್ತಿದೆ.
ಇದು.
ಅದಕ್ಕೇನು ಕ್ರಮ ತಗೊಳ್ಬೇಕು ಅಂತ ಮಾಡಿದ್ದಾರೆ?
ಟೌನಿಂದ ಬರೋದಕ್ಕೆ ಬೇಕಾದರೆ ಬಸ್ಸು ಬಿಡೋಕ್ಕೆ ಅವಕಾಶ ಇದೆ, ಇಲ್ಲ ಅಂತೇಳಿ. ಒಂದು ಬಸ್ಸು ಎರಡು ಎಷ್ಟು ಬಸ್ಸು ಅಲ್ಲಿ ಎಷ್ಟೊತ್ತಿಗೆ ಎಲ್ಲಿ ಬಿಡ್ಬೇಕನ್ನೋದೇ ಚಿಂತೆ ಆಗಿದೆ ನಮಗೆ. ಆ ಮಕ್ಕಳು ಎಲ್ಲಿ ಹತ್ತಾರ ಅನ್ನೋ ಯೋಚನೆ ಮಾಡಬೇಕಿಲ್ಲ. ಟೌನಲ್ಲಿ ಆಲ್ಮೋಸ್ಟು ಎಲ್ಲ ಗಾಡಿ ಗಿಡಿ ಇದೆ, ಬಂದುಬಿಡ್ತಾರೆ. ಅದೇನು ಅಂತ ಟೌನರಿಗೆ ಏನು ಪ್ರಾಬ್ಲಮ್ ಇಲ್ಲ. ಹಳ್ಳಿಯಿಂದ ಬರೋರಿಗೆ ಇಲ್ಲಿ ನಿಲ್ಲಿಸ್ಬೇಕು ಗಾಡಿ ಅಷ್ಟೇ. ಟೌನರ್ದು ಏನು ಪ್ರಾಬ್ಲಮ್ ಇಲ್ಲ, ಅದೇ ಅದಾರ ಏನಿಲ್ಲ. ಹ್ಞೂ ಕೊರತೆ ಇದೆ, ಸಿಬ್ಬಂದಿಗಳು ಎಲ್ಲರದು ಇದೆ. ಕೆಲವರು ಈಗ ಟ್ರಾನ್ಸ್ಫರ್ ಆಗಿದ್ದಾರೆ ಒಬ್ಬಿಬ್ಬರಂತೆ, ಅದಕ್ಕೆ ಗೆಸ್ಟ್ ಕೊಡ್ತಾರೆ, ಗೆಸ್ಟ್ ಗೆಸ್ಟ್ ಲೆಕ್ಚರ್ ಕೊಡ್ತಾರೆ. ಹಂಗಾಗಿ ಅಡ್ಜಸ್ಟ್ ಮಾಡಿ ಸಮಿತಿಯ ಎಲ್ಲ ಸದಸ್ಯರು ಏನು ತೀರ್ಮಾನ ಇದೆ ಅದು ಇದು ಮಾಡಿ ಕೊಡ್ತೀವಿ.